ಹಾಯ್ ಎವ್ರಿವನ್, ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಇದರಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲೇ ನಾನು ಶಬರಿಮಲೆಗೆ ನಮ್ಮ ಮಾವ ಹೋಗಿದ್ದರು, ಅವ್ರು ತಂದಿರೋ ಪ್ರಸಾದದ ವಿಡಿಯೋದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅವರು 2 ಡೇಸ್ಗೆ ಹೋಗಿ ರಿಟರ್ನ್ ಬಂದರು ಕೇರಳಗೆ. ಪ್ರಸಾದ ಎಲ್ಲ ತೊಗೊಬಂದಿದ್ರು. ಅಂದರೆ ಅಲ್ಲೇ ಹೋಗಿಬಿಟ್ಟು ಮಾಲೆ ಹಾಕ್ಬಿಟ್ಟು ಆಮೇಲೆ ಬಂದರು, ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು. ನೆಕ್ಸ್ಟ್ ಅವತ್ತೇ ನನ್ನ ಹಸ್ಬೆಂಡ್ ಬರ್ಡೇ ಆಗಿತ್ತು. ಇದು ನೋಡಿ, ನಮ್ಮದು ಮದುವೆದು ಫೋಟೋ ಶೂಟ್ ಇತ್ತು, ಅವಾಗ ತೊಗೊಂಡಿರೋ ವಿಡಿಯೋ ಇದು. ಒಂಥರ ಅದೆಲ್ಲ ಫೋಟೋ ಚೆನ್ನಾಗಿರುತ್ತಲ್ವ, ನನಗಿಷ್ಟ ಈ ಫೋಟೋ ಯಾವತ್ತು. ಇವ್ರ ಬರ್ಡೇ ಆದಾಗ ಪ್ರತಿ ವರ್ಷವೂ ನಾನು ಸ್ಟೇಟಸ್ಗೆ ಇದೇ ಯೂಸ್ ಮಾಡ್ತೀನಿ. ನನಗಿಷ್ಟ ಇದೇನೋ ಚೆನ್ನಾಗಿದೆ ಅಲ್ವ. ಅವ್ರು ಯಾವಾಗಲೂ ಖುಷಿಯಾಗಿರಬೇಕು ಜೀವನದಲ್ಲಿ. ತುಂಬ ನಾನು ಬಂದಮೇಲೆ ಅವ್ರು ತುಂಬ ನೋವು ಅನುಭವಿಸಿದ್ದಾರೆ ನನಗೆ ಗೊತ್ತಿರೋ ಮಟ್ಟಿಗೆ. ಮೊದಲೇ ಹೇಗೋ ನನಗೆ ಗೊತ್ತಿಲ್ಲ, ನಾನು ಬಂದಮೇಲೆ ಅವ್ರು ತುಂಬ ನೋವು ಅನುಭವಿಸಿದ್ದಾರೆ. ಯಾಕಂದರೆ ಆಕ್ಸಿಡೆಂಟ್ ಆಯಿತು, ಕೊರೋನಾ ಆಯಿತು, ಜಾಬ್ ಹೋಯಿತು, ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ ಪಾಪ ಅವರು. ಮುಂದಾದರೂ ಫ್ಯೂಚರಲ್ಲಿ ಚೆನ್ನಾಗಿರಬೇಕು, ನಾನು ಚೆನ್ನಾಗಿ ನೋಡ್ಕೊಬೇಕು. ಓಕೆ, ನೆಕ್ಸ್ಟು ಶಾಪ್ ನೋಡಿ, ಇದು ನಮ್ಮ ಮಾವ ಮತ್ತು ನಮ್ಮ ಅಣ್ಣ ದೊಡ್ಡಪ್ಪನ ಮಗ ಇಬ್ಬರು ಸೇರಿ ಎಲ್ಲ ಗ್ರೀನ್ ಮ್ಯಾಟು ಮೇಲೆ ಲೈಟಿಂಗು ಎಲ್ಲ ಮಾಡಿ ಕೊಟ್ಟರು. ಆಮೇಲೆ TV fitting ಎಲ್ಲ ಚಿಕ್ಕ ಚಿಕ್ಕ ಕೆಲಸ ಏನೇನಿತ್ತು ಅದೆಲ್ಲನೂ ಮಾಡಿಕೊಟ್ರು ಅವರು. ಆಲ್ಮೋಸ್ಟ್ ಎಲ್ಲ ಫಿನಿಶ್ ಆಯಿತು. ಇವಾಗ ಪಾರ್ಲರಲ್ಲಿ ಒಂದು ಪಾರ್ಟಿಷನ್ ಮಾತ್ರ ಪೆಂಡಿಂಗ್ ಇದೆ ಅಷ್ಟೇ. ಆಮೇಲೆ ಹೊರಗಡೆ ಬೋರ್ಡಿಗೆ ಲೈಟಿಂಗ್ ಹಾಕಬೇಕು, ಅದಷ್ಟೇ ಪೆಂಡಿಂಗ್ ಇರೋದು. ಓಕೆ, ಹಾಯ್ ಎವ್ರಿವನ್. ಓಕೆ, ಇವಾಗ ಟೈಮ್ 2 o'clock ಆಗಿದೆ. ಸಂಡೇ ಆಗಿರೋದ್ರಿಂದ ಎಲ್ಲ ಶಾಪ್ ಆಲ್ಮೋಸ್ಟ್ ಎಲ್ಲ ಬಂದ್ ಮಾಡಿದ್ದಾರೆ ಇಲ್ಲಿ. ಅದಕ್ಕೆ ಇವಾಗ ತಿನ್ನೋಕೆ ಏನಾದರೂ ಊಟ ಮಾಡಬೇಕಲ್ಲ, ಏನು ಮಾಡೋದು, ಹೊಟ್ಟೆ ಇದೆಯಲ್ಲ, ಹೊಟ್ಟೆಗೆ ಏನಾದರೂ ಬೇಕಲ್ಲ. ಅದಕ್ಕೋಸ್ಕರ ಇವಾಗ ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ಅಕ್ಕನ ಮನೆಯಲ್ಲಿ ಚಿಕನ್ ಮಾಡಿದಾರಂತೆ, ಸ್ವಲ್ಪ ತಿಂದ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅಲ್ಲಿಂದ ಮನೆಗೆ ಹೋಗ್ತೀನಿ. ನೆಕ್ಸ್ಟ್ 5:30 ಹಂಗೆ ಬಸ್ ಇದೆ, ಬಸ್ಸಿಗೆ ಮನೆಗೆ ಹೋಗ್ತೀನಿ. ಅದಕ್ಕೋಸ್ಕರ ಇಲ್ಲಿ ನೋಡಿ ಬ್ಯಾಕ್ಗ್ರೌಂಡ್ ಅತ್ತಿಗೆ ಕೊಟ್ಟಿರೋದು ಡಿ ಚೆನ್ನಾಗಿದೆಲ್ಲ, ಚೆನ್ನಾಗಿದೆ ಬ್ಯಾಕ್ಗ್ರೌಂಡ್. ಇಲ್ಲೊಂದು ಟ್ಯೂಬ್, ನೆಕ್ಸ್ಟ್ ಇಲ್ಲೂ ಗ್ರೀನ್ ಮ್ಯಾಟ್, ಇಲ್ಲೂ ಟ್ಯೂಬ್, ಚೆನ್ನಾಗಿದೆ. ಓಕೆ, ಇವಾಗ ಹೋಗೋಣ, ಇವಾಗ ಹೋಗ್ತೀನಿ. ಹೇರ್ ಓಕೆ, ಹೋಗೋಣ, ನೆಕ್ಸ್ಟ್ ಅಲ್ಲಿ ಸಿಗ್ತೀನಿ. ಓಕೆ, ಹಾಗೆ ಅದೇ ನಾನು ಊಟಕ್ಕಂತ ಅಕ್ಕನ ಮನೆಗೆ ಹೋಗಿದ್ದೆ. ಅಲ್ಲೇ ಹತ್ರನೇ ಅವರು ಬಾಡಿಗೆ ಮನೇಲಿದ್ದಾರೆ ಇವಾಗ. ಸೆಕೆಂಡ್ ಅಕ್ಕ, ಎರಡನೇ ಅಕ್ಕ ಅವ್ರ ಮನೆಗೆ ಹೋಗಿ ಸ್ವಲ್ಪ ಊಟ ಮಾಡೋಣ ಅಂದ್ರೆ ಅಕ್ಕ ಬಾವ ಇಬ್ಬರು ಕಾಲ್ ಮಾಡಿದರು. ಸಂಡೇ ಆಗಿತ್ತಲ್ಲ ಅವತ್ತು, ಅದಕ್ಕೋಸ್ಕರ ಫೋನ್ ಮಾಡಿದರು. ಹೋಗಿದ್ದೆ, ಅಲ್ಲೇ ಊಟ ಮಾಡ್ಕೊಂಡು ಬರೋಣ ಅಂತ. ಆಮೇಲೆ ಅದೇ ಅಕ್ಕ ನೋಡಿ, ಅದು ಎರಡನೇ ಅಕ್ಕ ಅವಳು ನನಗೆ. ಅವ್ರ ಮಗ ಅವನು, ಅವಳ ಮಗ ಅವನು, ಎರಡನೇವನು ವಿಶು ಅಂತ. ಅವ್ರು ಮೊಬೈಲ್ ನೋಡ್ಕೊತಾ ಇದ್ದರು. ಅದೇ ಅವಾಗ ಒಂದು ಚಿಕ್ಕ ಕ್ಲಿಪ್ಸ್ ತೊಗೊಂಡೆ ವಿಡಿಯೋ. ಅವಳಿಗೆ ಸ್ವಲ್ಪ ಹುಷಾರಿಲ್ಲ ಪಾಪ, ಇವಾಗ ಓಕೆ, ಸ್ವಲ್ಪ ಆರಾಮಾಗಿದ್ದಾಳೆ. ಕಾಲು ನೋವು ಬೆನ್ನು ನೋವಿಂದ ತುಂಬ ಕಷ್ಟಪಡ್ತಾಯಿದ್ರು. ಅವಳನ್ನು ಯಾವತ್ತೂ ಮರೆಯೋದಲ್ಲ ನಾನು. ಆಲ್ರೆಡಿ ವಿಡಿಯೋದಲ್ಲೂ ಹೇಳಿದ್ದೀನಲ್ಲ, ಎರಡನೇ ಅಕ್ಕನ ಮರೆಯೋದಲ್ಲ ನಾನು ಅಂತ. ನನ್ನ ಮಗಳನ್ನು ನೋಡ್ಕೊಂಡಿದ್ದು ಆಲ್ಮೋಸ್ಟ್ ಜಾಸ್ತಿ ದಿನ, ಅವಳಿಗೆ 5 ವರ್ಷದಲ್ಲಿ ಜಾಸ್ತಿ ದಿನ ನೋಡ್ಕೊಂಡಿರೋದೇ ಅವಳು. ಅವಳನ್ನೂ ದಿಯಾ ಯಾವತ್ತೂ ಮರೆಯಲ್ಲ. ನೆಕ್ಸ್ಟ್ ಇದು ಅವ್ರ ಮನೆಯದೇ aloe vera, sorry money plant. Money plant ನೋಡಿ ಹೆಂಗೆ ಮಾಡಿದಾಳೆ ಅವಳು, ಸಖತ್ತಾಗಿದೆಲ್ಲ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನಾನೇ ಹಾಕ್ಕೊಟ್ಟಿದ್ದೆ, ಬಟ್ ಆದರೂ ಚೆನ್ನಾಗಾಗಿದೆ. ನಾನು ನಮ್ಮ ಮನೆಯಲ್ಲಿ ತೊಗೊಂಡೋಗಿ ಎಷ್ಟೊಂದು ಹಾಕಿದೆ, ಬಟ್ ಆಗಲೇ ಇಲ್ಲ. ಓಕೆ, ಇದು ನೆಕ್ಸ್ಟ್ ವಿಡಿಯೋ. ನೆಕ್ಸ್ಟ್ ಡೇ ನಾ ಗ್ಲಾಸ್ ಬೇಕಿತ್ತು. ನಾ ಗ್ಲಾಸು ಮುಂದ್ಗಡೆ ಮಿರರ್ ಕೆಳಗಡೆ ಗ್ಲಾಸ್ ಸ್ವಲ್ಪ ಸ್ಟ್ಯಾಂಡ್ ಥರ ಮಾಡೋಣ ಅಂತ ಗ್ಲಾಸ್ ಅಳತೆ ಕೊಟ್ಟು, ಆಮೇಲೆ ಗ್ಲಾಸೆಲ್ಲ ತೊಗೊಂಡು ಕಟ್ ಮಾಡಿಸ್ಕೊಂಡು ನಾನು ಡೈರೆಕ್ಟ್ ಶಾಪಿಗೆ ಬಂದೆ. ಬಂದ ತಕ್ಷಣ ಇಲ್ಲಿ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂದ್ಕೊಂಡೆ. ಒಂದು ಸ್ವಲ್ಪ ಜಡೆ ಇತ್ತು, ಹೊಸ್ದಾಗಿ ತಂದಿರೋದು ಇತ್ತು ಮತ್ತು ಹಳೇದು ಇತ್ತು. ಹಳೇದು ಇವಾಗೇನು ಹಾಕಿಲ್ಲ ಅಲ್ಲಿ, ಸ್ವಲ್ಪ ಹೊಸದಾಗಿರೋದನ್ನೇ ಚೆನ್ನಾಗಿ ಹಾಕಿದ್ದೀನಿ. ಏನಕ್ಕಂದರೆ ಆಲ್ಮೋಸ್ಟ್ ಕಸ್ಟಮರ್ಗೆ ಕೊಟ್ಟರೆ 1-2 ಟೈಮ್ಸ್ ಕೊಡ್ಬೋದು ಅಷ್ಟೇ ರೆಂಟಿಗೆ, 2 ಇಲ್ಲ 3 ಟೈಮ್ಸ್ ಹೋದ್ರೆ ಸರಿ ತೆಗೆದು ಬಿಡ್ತಾರೆ ಅವ್ರು, ಚೆನ್ನಾಗಿ ರಿಟರ್ನ್ ಕೊಡೋದೇ ಇಲ್ಲ. ಅದು ಮದುವೆ ಮುಗಿದ ತಕ್ಷಣ ಸೆಕೆಂಡ್ ಡೇಗೆ ಕೊಡೋಲ್ಲ, ಮತ್ತೆ 1-2 ಡೇಸು 3 ಡೇಸು ಬಿಟ್ಟು ಕೊಡೋವರೆಗೆ ಅದು ಸರಿಯಾಗಿ ಹಾಳು ಮಾಡೋಕೆ ಇಟ್ಟಿರ್ತಾರೆ. ಅದಕ್ಕೆ ಸ್ವಲ್ಪ ಚೆನ್ನಾಗಿರೋದಷ್ಟೇ ಅಲ್ಲಿ ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ಗ್ರೀನ್ ಮ್ಯಾಟ್ ಮತ್ತು ಎಕ್ಸ್ಟ್ರಾ ಇತ್ತಲ್ಲ, ಅದನ್ನು ತೆಗೆದು ಅಲ್ಲಿ ಹಾಕಿಬಿಟ್ಟು ಒಂದು ಶರ್ಟೆಲ್ಲ ತೂಗಾಕ್ತಾರಲ್ಲ ಆ ಹ್ಯಾಂಗಲ್ಲಿ ಹಾಕ್ಬಿಟ್ಟು ಅದನ್ನು ಹ್ಯಾಂಗ್ ಮಾಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೇ ಮಾಡಿದೆ. ಇದೆಲ್ಲ ಚಿಕ್ಕ ಚಿಕ್ಕ ಕೆಲಸ ಅಲ್ಲ, ಮತ್ತು ಎಲ್ಲರೂ ಯಾರಿಗೋಸ್ಕರ ಕಾಯೋದು ಬೇಡ, ನಾನೇ ಚಿಕ್ಕ ಚಿಕ್ಕದಾಗಿ ಏನಾದರೂ ಡೆಕೋರೇಷನ್ ಮಾಡೋಣ ಅಂತ ಮಾಡ್ಕೊತಾ ಇದ್ದೆ. ಇದು ನೆಕ್ಸ್ಟು ಮಂಡೇ ವ್ಲಾಗ್. ಇದು ಒಂದು 2 ಡೇಸ್ ವ್ಲಾಗ್ ಮಿಕ್ಸ್ ಇದೆ ಇದರಲ್ಲಿ ಟೋಟಲಾಗಿ. ನೋಡಿ ಯಾವ ಥರ ಕಾಣ್ತಿದೆ ಲಾಸ್ಟ್, ಚೆನ್ನಾಗಿದೆಲ್ಲ.
ನೋಡಿ, ಮತ್ತೆ ಕೆಳಗಡೆ ಇದೆಲ್ಲ ಮಾಡಿದ್ದೆ. ಅಂದರೆ ಮಕ್ಕಳ ಸರ, ಬೀಡ್ಸ್ ಹಾರ, ಆಮೇಲೆ ಏನೇನಿತ್ತು ಅದೆಲ್ಲ ಅದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಾಡಿದೆ. ನೆಕ್ಸ್ಟ್ ನಂಗೆ ಕಸ್ಟಮರ್ ಬಂದರು, ಐಬ್ರೋ ಇತ್ತು. ಅದ್ರದ್ದು ಸ್ವಲ್ಪ ವಿಡಿಯೋ ತೊಗೊಂಡಿದ್ದೀನಿ. ಅಂದರೆ ಎಲ್ಲ ಕಸ್ಟಮರು ಇಷ್ಟಪಡಲ್ಲ, ವಿಡಿಯೋ ಮಾಡ್ತೀನಿ ಅಂದರೆ ಬೇಡ ಬೇಡ ಅಂತಾರೆ. ಇವ್ರ ಹತ್ರ ಪರ್ಮಿಷನ್ ಕೇಳಿದೆ ನಾನು, ಓಕೆ ಮಾಡ್ಕೊಳ್ಳಿ ಅಂದರು. ತುಂಬ ಲೆಂತಿ ವಿಡಿಯೋಸು ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಯಾವತ್ತಾದರೆ ಹೆಂಗೆ ಪ್ರೊಸೆಸ್ ಹೆಂಗೆ ವರ್ಕ್ ಆಗುತ್ತೆ ಅದನ್ನು ಒಂದು ವ್ಲಾಗ್ ಮಾಡಿ ಹಾಕ್ತೀನಿ, ಹೇಗೆ ಮಾಡ್ತೀನಿ ನಾನು ಐಬ್ರೋನ ಅಂತ. ಈ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತೊಗೊಂಡೆ, ಆಮೇಲೆ ಲಾಸ್ಟ್ ಎಂಡಲ್ಲಿ ಸ್ವಲ್ಪ ತೊಗೊಂಡೆ. ಅದೇ ಅವ್ರಿಗೂ ಇಷ್ಟ ಆಗಬೇಕಲ್ಲ, ಎಲ್ರೂ ಬಂದವ್ರದ್ದೆಲ್ಲ ಕಸ್ಟಮರ್ಸ್ದು ವಿಡಿಯೋಸ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಇಷ್ಟ ಆಗಲ್ಲ. ಇವ್ರ ಹತ್ರ ಕೇಳಿದ ತಕ್ಷಣ ಓಕೆ ಡನ್ ಅಂದರು. ಆಮೇಲೆ ಎರಡು ಜನ ಬಂದಿದ್ರು, ಅವ್ರ ಅಕ್ಕ ತಂಗಿ ಇಬ್ಬರೂ ಸಬ್ಸ್ಕ್ರೈಬ್ ಮಾಡಿದ್ರು. ನಾನೇ ಕೇಳಿಕೊಂಡೆ ಸಬ್ಸ್ಕ್ರೈಬ್ ಮಾಡಿ ಅಂತ. ಅಂದರೆ ಸ್ಟಾರ್ಟಿಂಗ್ ಆಗಿರೋದ್ರಿಂದ ನಾವೇ ಸ್ವಲ್ಪ ಬೇಜಾರು ಬಿಟ್ಟು ಕೇಳಬೇಕಲ್ವ, ಮಾಡಿಕೊಡಿ ಮಾಡಿ ಅಂತ. ನೋಡಿ ಹೇಗೆ ಬಂದಿದೆ ಐಬ್ರೋ, ಚೆನ್ನಾಗಾಗಿದೆಯಾ? ಚೆನ್ನಾಗಿದೆ, ಅವ್ರ ಐಬ್ರೋ ಚೆನ್ನಾಗಿತ್ತು. ನೆಕ್ಸ್ಟ್ ಹೇರ್ ಕಟಿಂಗ್ ಬಂತು. ಹೇರ್ ಕಟಿಂಗ್ ನೋಡಿ, ಅವ್ರು ತುಂಬ ಲಾಂಗ್ ಇತ್ತು ಹೇರು. ಅದನ್ನು ಡೀಪ್ you ಅಥವಾ ವಿ ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಡೀಪ್ you ಮಾಡಿ ಲೈಟಾಗಿ ವಿ ಶೇಪಲ್ಲೇ ಕೊಟ್ಟಿದ್ದೀನಿ. You and V ಎರಡೂ ಆಗುತ್ತೆ. ನೆಕ್ಸ್ಟು ಅತ್ತಿಗೆ ಬಂದರು ಸಂಜೆ ಮೇಲೆ, ಸಂಜೆ ಒಂದು 5-6 ಗಂಟೆ ಹಂಗೆ ಅತ್ತಿಗೆ ಬಂದರು. ಬಂದು ಫ್ರಂಟಲ್ಲಿ ಗ್ಲಾಸ್ ಹಾಕಬೇಕಿತ್ತು. ಸ್ಟಿಕ್ಕರ್ ಆಲ್ರೆಡಿ ಅಣ್ಣ ಪ್ರಿಂಟ್ ಮಾಡಿ ಎಲ್ಲ ಇಟ್ಟಿದ್ದ 1 ವೀಕ್ ಬ್ಯಾಕೆ. ಬಟ್ ಅದನ್ನು ಗ್ಲಾಸ್ಗೆ ಹಾಕೋಕೆ ಅವ್ನು ಬರ್ತಾನೇ ಇರಲಿಲ್ಲ. ಫೋನ್ ಮಾಡಿ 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 ಸಾಕಾಗೋದು, ಅವ್ನು ಬರೋದೇ ಇಲ್ಲ, ಬ್ಯುಸಿ ಬ್ಯುಸಿ. ಅಂದರೆ ಸೀಸನ್ ಟೈಮಲ್ಲ, ಅದಕ್ಕೋಸ್ಕರ ಬ್ಯುಸಿ, ಬರ್ತಾ ಇರಲಿಲ್ಲ. ಆಮೇಲೆ ಅತ್ತಿಗೆ ನಾನು ಟ್ರೈ ಮಾಡಿ ಇದಾಗೋದಲ್ಲ ಅಂತ, ಆಮೇಲೆ ಅಂದರೆ ಮೇನ್ ಬೋರ್ಡ್ ಹಾಕ್ಬಿಟ್ಟಿದ್ದೀವಿ ನಾವು. ಅದಕ್ಕೋಸ್ಕರ ಮೇನ್ ಬೋರ್ಡ್ ಹಾಕಿದ ತಕ್ಷಣ ಇಲ್ಲಿ ಎಲ್ಲಿ ಅಂಗಡಿ ಅಂತ ಹುಡುಕ್ತಾ ಇರ್ತಾರೆ. ಅದಕ್ಕೋಸ್ಕರ ಸಲೂನ್ ಹೊರಗಡೆ ಗ್ಲಾಸ್ಗಾದರೂ ಹಾಕೋಣ ಅಂತ ಹಾಕ್ತಾಯಿದ್ದೆ. ನಂದು ಯೂಟ್ಯೂಬ್ ಚಾನಲ್ದೇ ಏನು ನಾ ಎಡಿಟ್ ಮಾಡಿಟ್ಟಿದ್ನೋ Ramya honnavar vlog ಅಂತ, ಅದೇ ಇಮೇಜಿನ ಫ್ರಂಟಲ್ಲಿ ಒಂದು ಗ್ಲಾಸ್ಗಾದ ಹಾಕಿದ್ದೆ. ಇನ್ನೊಂದು ಈ ಕಡೆ ಇನ್ನೊಂದು ಗ್ಲಾಸ್ ಇದೆ, ಅಲ್ಲಿ ಒಂದು ಬ್ರೈಡ್ ಮೇಕಪ್ ಓವರ್ದು ಒಂದು ಹುಡುಗಿದು ಫೋಟೋ ಹಾಕಿದ್ದೀನಿ. ಆಯಿತಾ, ಚೆನ್ನಾಗಿದೆಯಾ? ಅತ್ತಿಗೆನೇ ಮಾಡ್ತಾರೆ ಎಲ್ಲ ಕೆಲಸ. ನೆಕ್ಸ್ಟ್ ಇದು ದಿಯಾ. ದಿಯಾ ಏನೇನು ಹೇಳ್ತಾಳೆ, ಏನು ಮಾಡ್ತಾಳೆ, ಏನು ಮಾತಾಡ್ತಾಳೆ ಎಲ್ಲ ಕೇಳ್ಕೊಂಡು ಬನ್ನಿ. ಅವಳದು ಹೊಸ ಹೊಸ ಅವತಾರ ಇರುತ್ತೆ ಅವಳದು. ಒನ್ ಡೇ ಶಾಪಲ್ಲಿ ಇಟ್ಟರೆ ನಾನು ವ್ಯಾಪಾರ ಮಾಡ್ತೀನೋ ಇಲ್ವೋ, ಬಟ್ ಅವಳಿಗೆ ತಿನ್ಸೋಕ್ಕೆ ಸರಿ ಆಗತ್ತೆ ನನಗೆ. ಇವಾಗ ಇದು ಕೊಡ್ತೀಯಾ, ಇದು ಕೊಟ್ಟರೆ ನಾನು ಅದು ಮಾಡ್ತೀನಿ ಹಂಗೆ ಹೇಳೋದವಳು. ಇವಾಗ ಏನಾದ್ರು ತಿನ್ನಿ ಅಂತ ಹೇಳಿದ್ರೆ ನೀನು ನಂಗೆ ಅದು ಆಡೋದು ಕೊಡ್ತೀಯಾ, ಕೊಟ್ರಷ್ಟೇ ತಿಂತೀನಿ, ಹಂಗೆ ಆ ಥರ ಅವಳು. ಇಲ್ಲ ಏನಾದರೂ ಮಾಡು, ಇಲ್ಲ ಅದೇನಾದ್ರು ಕೆಲಸ ಮಾಡು ಅಂತ ಹೇಳಿದ್ರೆ, ಇಲ್ಲ ನಂಗೆ ಮೊಬೈಲ್ ಕೊಡ್ತೀಯಾ ನಾ ಮಾಡ್ತೀನಿ, ಇಲ್ಲ ನಾ ಮಾಡೋದಿಲ್ಲ ಅಷ್ಟೇ ಅವಳು ಹೇಳೋದು. ಡೈರೆಕ್ಟಾಗಿ ಹೇಳ್ಬಿಡ್ತಾಳೆ. ಅವಳದೇ ಅಂಗಡೀಲಿ ಸೇಲಿಗೆ ತಂದಿರೋದೆಲ್ಲ ಎತ್ಕೊಂಡು ಆಡ್ತಾ ಇದ್ದಾಳೆ ನೋಡಿ.
ಏನಾದರೂ ಹೇಳ್ತೀಯಾ ವಿಡಿಯೋದಕ್ಕೆ?
ಈ ಕಡೆ ನಾ ಎಷ್ಟು ತುಂಬಿದ್ದೀನಿ ಅಂತ ನಂಗೆ ಎಲ್ಲ ತುಂಬುದು ಗೊತ್ತು. ಅದು ಘನ ತುಂಬೋಕ್ಕೆ ಆಗತ್ತೆ. ನಿಮ್ಮ ಮಮ್ಮಿ ನಂಗೆ ಕೊಟ್ಟಿತ್ತು ಈ ಮೊಬೈಲು. ನಾನು ಆಟಾಡ್ತಿದ್ದೆ ಈಗಷ್ಟೇ. ಅದು ಜೋರಾಗಿ ಮಾಡಿದ್ರೆ ಮಾತ್ರ ಒಳ ಹಾಕತ್ತೆ. ನೀವು ಬೇಕಾದ್ರೆ ಆ ಥರ ಈ ಮೊಬೈಲಲ್ಲಿ ತಂದ್ಕೊಂಡು ಮಾಡ್ಬೋದು.
ನೀನು ನೋಡ್ಕೊಂಡು ಹೇಳು.
ಬಟ್ ನನ್ನ ಫೋಟೋ ಅಡಿಗೆ
ಮಾಡ್ತಾನೆ ಇದ್ದೀನಿ. ಹೇಳು, ಹಾಯ್ ಎವ್ರಿವನ್.
ಹಾಯ್ ಎವ್ರಿವನ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ.
ನೀನು ನೋಡ್ಕೊಂಡು ಹೇಳು.
ನೀವು ಚೆನ್ನಾಗಿದ್ದೀರಾ ಅನ್ಕೊಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Ramya honnavar YouTube ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡಿ, ನಾ ಎಷ್ಟು ತುಂಬಿದ್ರು ಅಷ್ಟೇ ಇರುತ್ತೆ. ನನ್ನ ಕೈಲಿ ಎಷ್ಟು ಸಮಯ ಅದೆಲ್ಲವೂ ಅಲ್ಲಿಟ್ಟಿದ್ದೀನಿ. ನೀವು ಬೇಕಾದ್ರೆ ಆ ಆಟ ಸಾಮಾನು ಯೂಸ್ ಮಾಡಬೇಕು ಅಂದರೆ ನಾವಂತೂ ಕೊಟ್ಟೆ ಕೊಡ್ತೀವಿ. ನಾಳೆಗೆ ಮತ್ತೆ ಈ ಕನ್ಸ್ ಈದ್ರಾಗೂ ಮಾಡೋಕ್ಕಾಗುತ್ತೆ ನನಗೆ. ಮತ್ತೊಂದು ಒಂದೇ ಮತ್ತೊಂದು ಮಾತು ತೋರಿಸಿದ್ದೆ ನಿಮಗೆ. ಮತ್ತೆ ಮತ್ತೊಂದ್ಸಲ ಮಾತು ತೋರಿಸ್ಬೇಕು ಅಂದರೆ ಮಾತು ತೋರಿಸ್ತೀನಿ.
ಓಕೆ, ನೆಕ್ಸ್ಟ್ ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ.
ಆಯ್ತು ಆಯ್ತು ಆಯಿತು. ಆಯ್ತು, ಬಂತು ಮೊದಲು.
ಏ ಮೈ ಗಾಡ್,
ಎಲ್ಲದೂ ಮಾಡು ಬರುತ್ತೆ ನನಗೆ.
ಸೂಪರ್. ಏನಾದರೂ ಹೇಳ್ತೀಯಾ?
ಇಲ್ಲ.
ಹೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಹೇಳು.
ನೆಕ್ಸ್ಟ್ ವೀಕಲ್ಲಿ ಮತ್ತೆ ಸಿಗ್ತೀನಿ.
ಇಲ್ಲಿ ಮುಖ ನೋಡಿ ಹೇಳು ಅವ್ರಿಗೆ.
ಬಾಯ್ ಬಾಯ್.
ಬಿಟ್ಟರೆ ಅವಳೇ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಅವಳೇ ಒಂದು ವ್ಲಾಗ್ ಮಾಡಿಬಿಡ್ತಾಳೆ. ಮೊಬೈಲ್ ಕೊಟ್ಟರೆ ಹಂಗೆ ಮಾತಾಡ್ತಾಳೆ ಅವಳು. ನಾನು ಕ್ಯಾಮೆರಾ ಆನ್ ಹಾಕಿದ್ದೀನಿ ಅಂತ ಗೊತ್ತಾದ ತಕ್ಷಣ ಅವಳು ಮಾತಾಡೋ ಸ್ಟೈಲೇ ಚೇಂಜು, ನನ್ನ ಥರನೇ. ನಾನು ನಾರ್ಮಲಾಗಿ ಮಾತಾಡೋದು ಈ ಥರ ಇರಲ್ಲ. ನಮ್ಮ ಕಡೆ ಅನ್ನೋರ ಕಡೆ ಹೆಂಗೆಂಗೋ ಮಾತಾಡ್ತೀವಿ. ನನ್ನ ಥರ ಸೇಮ್ ಟು ಸೇಮ್ ಅವಳು. ನೆಕ್ಸ್ಟು ಚೇರ್ ಬಂದಿತ್ತು. ಚೇರ್ ಆರ್ಡ್ರ್ ಹಾಕಿದ್ದೆ ಅಂತ ಆಲ್ರೆಡಿ ಹಳೆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಚೇರ್ ಬಂದಿತ್ತು. ಚೇರ್ ಬಂದಾಗ ಅವಳು ಆ ಬಾಕ್ಸ್ ತೊಗೊಂಡು ಅದನ್ನೇ ಆಟ ಆಡ್ತಾ ಇದ್ಲು ಬಾಕ್ಸಲ್ಲೇ. ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾಳೆ ಅದನ್ನೇ ತೊಗೊಂಡು. ಫಸ್ಟು ಪಾರ್ಲರ್ಗೆ ಬಂದ ತಕ್ಷಣವೇ ಪಾರ್ಸಲ್ ಒಂದು ವೀಕ್ ಆಗಿತ್ತು ಅದು ಆರ್ಡ್ರ್ ಹಾಕಿ. ಹ್ಞೂ, ಹೋಗು ಹೋಗಪ್ಪ, ಹೇಳು.
ಇಲ್ಲಿ ನಾವು ಹೊಸದು ಇತ್ತಂದಿದ್ದೀವಿ. ಅದೆಲ್ಲ ಚೆನ್ನಾಗಿ ನಮ್ಮ ಮಮ್ಮಿ ಆರ್ಡರ್ ಮಾಡಿದ್ದಾಳೆ. ಅದು ನಾನು ಅಜ್ಜಿ ಇದೆ, ಅದು ಎತ್ತಕ್ಕಾಗಲ್ಲ. ಆದರೆ ನನಗೆ ಸ್ವಲ್ಪ ಎತ್ಕೊಂಡು ಎತ್ಕೊಂಡು ಬರುತ್ತೆ. ಅದಕ್ಕೆ ಹೋಗ್ತಾ ಇದ್ದೀನಿ. ಬರ್ರಿ, ನಿಮ್ಗೆ ಎಲ್ಲಿ ಇರೋದು ತೋರಿಸ್ತೀನಿ.
ಇಲ್ಲಿ ಇಲ್ಲಿ ನೆಲಕ್ಕೆ ಇಲ್ಲಿ.
ಇಲ್ಲಿ ಕಾಣಿ. ಈಗ ಬನ್ನಿ ಮತ್ತೆ.
ಬಾಕ್ಸ್ ತಗೋ ಒಳಗಿಡು ಪಟ್ಟ. ಅದು ಯಾಕೆ ಬರೋಕ್ಕಾಗಲ್ಲ, ಬಾಕ್ಸ್ ತಗೋ ಒಳಗಿಡು. ಎಲ್ಲಕ್ಕೂ ತಾಕ್ಸ್ಬೇಡ, ತಾಕ್ಸ್ರೆಲ್ಲ ಕಿತ್ತೋಯ್ತದೆ ಅದು. ಹೋಗು ಮುಂದೆ ಹೋಗು, ಒಳಗೆ ಅಲ್ಲಿ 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 ರೂಮ್ಗೆ.
ಫೋನ್ ನೋಡ್ತಾ ಇದ್ದೀರಾ? ಈ ಹೊಸ ಮೊಬೈಲ್ ನೋಡಿ. ನಮ್ಮ ಮಮ್ಮಿ ನಾ ಬಂದು ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ. ಬನ್ನಿ ಇಲ್ಲಿ ನೋಡಿ ಇಟ್ಕೊಂಡಿದ್ದೀನಿ. ಮತ್ತೆ ಇದು ಕಾಣಿ, ಎಲ್ಲರೂ ಮಣ್ಣಿದೆ, ಸ್ವಲ್ಪ ಒರೆಸ್ಬೇಕು.
ನಿನ್ನ ಮುಖನ ಕಾಣ್ಬೇಕು ಅಂತ ಮುಂದಿಟ್ಟು ಬಂದ್ಯಾ? ಜೋರಿದ್ದೆ ನೀನು.
ಸ್ವಲ್ಪ ನಂಗೆ ಬಟ್ಟೆ ಕೊಡೆ ಒರ್ಸಕ್ಕೆ. ಮಣ್ಣೆಲ್ಲ ಅದಕ್ಕೆ ವರ್ಷಕ್ಕೆ ಬಟ್ಟೆ ಕೊಡುವ.
ಅಲ್ಲಿ ಟೀ ಶರ್ಟ್ ಅದ.
ಯಾರ್ದು ಎಲ್ಲಗೆ?
ಸಾಕು ಸಾಕು ಸಾಕು, ಮೈ ಮೇಲೆ ಬೀಳ್ತದೆ. ಆಚೆಯಿಂದ ಹೇಳಿ. ಮೈ ಮೇಲೆ ಬೀಳ್ತದೆ, ಅದು ಗಟ್ಟಿಲ್ಲ. ಓಕೆ, ನೆಕ್ಸ್ಟು ಒಂದು ಮದುವೆ ಹುಡುಗಿದು ಸೀರೆ ಇತ್ತು. ಒಂದು ಎರಡು ಸೀರೆ ಕೊಟ್ಟಿದ್ರು ಅವರು. ಆಮೇಲೆ ಇಲ್ಲೇ ಲೋಕಲ್ ಅವ್ರದ್ದು ಇನ್ನೂ ಎರಡು ಸೀರೆ ಇತ್ತು. ಟೋಟಲ್ ನಾಲ್ಕು ಸೀರೆ ಇತ್ತು. ನಾಲ್ಕು ಸೀರೆನೂ ಬಾಕ್ಸ್ ಫೋಲ್ಡಿಂಗ್ ಇತ್ತು. ಎರಡು ನಾನು ಮದುವೆಗೆ ಮೇಕಪ್ಗೆ ತೊಗೊಂಡು ಹೋಗುವಾಗ ಜೊತೆಲೇ ತೊಗೊಂಡು ಹೋಗೋ ಸೀರೆ ಆಗಿತ್ತು. ಇನ್ನು ಎರಡು ಇರೋದು ಇಲ್ಲೇ ಲೋಕಲ್ ಅವರಾಗಿರೋದ್ರಿಂದ ಅವರು ಈವ್ನಿಂಗೆ ಸಂಜೆನೇ ಬಂದು ತೊಗೊಂಡು ಹೋಗ್ತೀನಿ ಅಂದರು.
ಹಾಯ್ ಎವ್ರಿವನ್, ಎಲ್ಲನ ಆಟಾಡ್ತಿದ್ದೀನಿ ಕಾಣಿ. ಇದೆಲ್ಲ ಇದು ಬಿಚ್ಚಬೇಕಾ? ಹಿಂಗೆ ಹಿಂಗೆ ಬರಬೇಕು. ನಾನು ಒಂದು ಮನೆ ಮಾಡ್ಕೊಂಡಿದ್ದೀನಿ, ತೋರಿಸ್ಬೇಕಾ? ಬರೋಕ್ಕಾಗಲ್ಲ ಆದರೆ ಇದೇ ಮನೆ ಇಲ್ಲಿ.
ಮನೆ ತೋರ್ಸಕ್ ಬಂದಿದ್ದೀವಿ ಮೇಡಮ್ ಸ್ವಲ್ಪ. ಓ, ನಾ ಇಲ್ಲಿ ವಿಡಿಯೋ ಮಾಡ್ತಿದ್ದೀನಿ, ಇದ್ರ ಮನೆ ತೋರಿಸಿದ್ವಿ. ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you, bye bye.